ಸ್ವಾಗತ ನಮ್ಮ ಚಾನಲ್ಗೆ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ಇಪ್ಪತ್ತನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಮೈಥಿಲಿ ಎಲ್ಲ ರೆಡಿ ಮಾಡಿ ಹೊರಗೆ ಬರ್ತಾಳೆ. ತಲೆನೋವು ಕಮ್ಮಿ ಆಯ್ತಾ ಮಗಳೇ ಅಂತ ಕೇಳ್ತಾರೆ ಶಂಕರಪ್ಪ. ಹ್ಞೂ ಹೇಳಿ ತಲೆ ಆಡಿಸಿ ಅಜ್ಜಿ ಇದ್ದಲ್ಲಿ ಹೋಗ್ತಾಳೆ. ನೀಲಮ್ಮ ಮೈಥಿಲಿನ ನೋಡಿ, ಏನಾಗಿದೆ ನಿಂಗೆ, ಯಾಕೆ ಹೀಗೆ ಸಪ್ಪಗೆ ಇದ್ದೀಯಾ? ಮದುವೆ ಇಷ್ಟ ಇಲ್ಲ ಅಂದರೆ ಹೇಳು, ನಿನ್ನ ಈ ಥರ ನೋಡೋಕೆ ಆಗಲ್ಲ ಹೇಳ್ತಾರೆ. ಏನಿಲ್ಲ ಅಜ್ಜಿ, ತಲೆನೋವು ಹೇಳ್ತಾಳೆ. ಆಗಲೇ ಹೇಳಿದರೆ ತಲೆಗೆ ಎಣ್ಣೆ ಹಚ್ಚಿ ಬಿಸಿ ನೀರು ಸ್ನಾನ ಮಾಡಿಸ್ತಿದ್ದೆ ಹೇಳ್ತಾರೆ. ಇನ್ನು ಎಣ್ಣೆ ಹಚ್ಚಿದ್ರೆ ನೆಗಡಿ ಆಗುತ್ತೆ, ನೋವು ಕಮ್ಮಿ ಆಯಿತು ಅಜ್ಜಿ ಅಂತ ಹೇಳ್ತಾಳೆ ಮೈಥಿಲಿ. ಸರಿ, ಊಟ ಮಾಡೋಣ, ಬೇಗ ಮಲಗಬೇಕು, ನಾಳೆ ಬೇಗ ಏಳಬೇಕು ಹೇಳ್ತಾರೆ. ಹ್ಞೂ ಹೇಳಿ ಊಟಕ್ಕೆ ರೆಡಿ ಮಾಡ್ತಾರೆ. ಇತ್ತ ರಾಘವ್ ಊಟಕ್ಕೆ ಬಂದಾಗ ಕುಂಟುತ್ತಾ ಬರೋದು ಶಾಂತಲಾದೇವಿ ಅವರು ನೋಡ್ತಾರೆ. ಏನಾಯಿತು, ಕಾಲು ನೋವಾ ಕೇಳ್ತಾರೆ. ಹ್ಞೂ ಅಜ್ಜಿ, ಆಡುವಾಗ ಬಿದ್ದೆ ಅಂತ ಹೇಳ್ತಾನೆ. ಹೌದಾ, ಎಣ್ಣೆ ಹಚ್ಚಿ ಮಸಾಜ್ ಮಾಡು ಹೇಳ್ತಾರೆ. ಹ್ಞೂ ಹೇಳ್ತಾನೆ ರಾಘವ್. ಅರುಂಧತಿ ಅವರು ಬೇಜಾರಿನಲ್ಲಿ ರಾಘವ್ನ ನೋಡ್ತಾ ಇರ್ತಾರೆ. ವನಜ ಊಟ ಬಡಿಸ್ತಾಳೆ ಎಲ್ರಿಗೂ. ಎಲ್ಲರೂ ಊಟ ಮಾಡಿ ಹೋಗಿ ಮಲಗ್ತಾರೆ. ಅರುಂಧತಿ ಅವರು ರಾಘವ್ಗೆ ಅಟ್ಯಾಕ್ ಮಾಡಿದವರು ಯಾರು ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ. ನಾಳೆ ಡಿಟೆಕ್ಟಿವ್ ಕಡೆಯವರಿಗೆ ಕಾಲ್ ಮಾಡಿ ಹೇಳಬೇಕು, ಯಾರು ಅಟ್ಯಾಕ್ ಮಾಡಿದ್ದು ಕಂಡು ಹಿಡಿಯೋಕ್ಕೆ ಹೇಳಬೇಕು ಅಂದ್ಕೊಳ್ತಾರೆ. ಬೆಳಗ್ಗೆ ನೀಲಮ್ಮ ಬೇಗ ಎದ್ದು ಮನೆ ಕೆಲಸ ಮುಗಿಸಿ ತಿಂಡಿ ಮಾಡಲು ಒಳಗೆ ಹೋಗುವಾಗ ಶಂಕರಪ್ಪ ಎದ್ದು, ಅವ್ವ ನನ್ನ ಎಬ್ಬಿಸೋಕೆ ಆಗಿಲ್ವಾ, ಎಷ್ಟು ಕೆಲಸ ಇದೆ ಇನ್ನು, ಎಲ್ಲ ಮುಗೀತು ಮಗ, ತಿಂಡಿ ಮಾಡ್ತೀನಿ, ತಿಂದು ಹೂ ಹಣ್ಣು ಜೋಡಿಸಿ ಇಡು, ಆಮೇಲೆ ಮೈತುನ ತಯಾರು ಮಾಡಿದರೆ ಆಯಿತು ಹೇಳ್ತಾರೆ. ಅನುಗೆ ಹೇಳಿದರೆ ಅವಳು ತಯಾರು ಮಾಡ್ತಾ ಇದ್ಲು ಹೇಳ್ತಾರೆ ಶಂಕರಪ್ಪ. ಆಗ ನೀಲಮ್ಮ ಹೇಳ್ತಾರೆ, ಅವಳಿಗೆ ಹೇಳ್ಬೇಡ ಹೇಳಿದ್ದೀನಿ, ಇನ್ನೂ ಸರಿಯಾಗಿ ಮಾತುಕತೆ ಆಗದೆ ಯಾರಿಗೂ ತಿಳಿಸೋದು ಬೇಡ ಅಂತ. ಹುಡುಗ ಒಪ್ಪಿದನೋ ಇಲ್ಲೋ ಇವತ್ತು ಗೊತ್ತಾಗಬೇಕು ನಮಗೆ. ನಾವು ಈಗಲೇ ಎಲ್ರಿಗೂ ಹೇಳಿದರೆ ಆಮೇಲೆ ಹುಡುಗಿಗೆ ಸಂಬಂಧ ಬರೋಕೆ ಕಷ್ಟ ಆಗುತ್ತೆ. ಅನು ಯಾರಿಗೂ ಹೇಳಲ್ಲ ಅವ್ವ, ಒಳ್ಳೆ ಹುಡುಗಿ ಅವಳು, ಅದು ಅಲ್ಲದೆ ನಮ್ಮ ಮಗಿಗೆ ಗೆಳತಿ ಅವಳು. ಮೈತು ಈ ವಿಷಯ ಹೇಳದೇ ಇದ್ದರೆ ಅವಳಿಗೆ ಬೇಜಾರಾಗುತ್ತೆ. ಹ್ಞೂ ಸರಿ ಹೇಳ್ಕೊ, ಏನಾಗಲ್ಲ ಅವ್ವ, ಭಯ ಪಡಬೇಡ ಹೇಳ್ತಾರೆ ಶಂಕರಪ್ಪ.
ಶಂಕರಪ್ಪ ಮೈಥಿಲಿನ ಕರೆದು, ಮಗ ಅನುನ ಬರೋಕೆ ಹೇಳು, ನಿಂಗೆ ತಯಾರು ಮಾಡೋಕೆ ಸಹಾಯ ಮಾಡ್ತಾಳೆ, ಅವಳಿಗೆ ಹೇಳು ಹುಡುಗನ ಕಡೆಯವರು ಬರ್ತಾ ಇರೋದು, ಯಾರಿಗೂ ಹೇಳಬೇಡ ಅಂತ. ಫಿಕ್ಸ್ ಆದಮೇಲೆ ಎಲ್ರಿಗೂ ಹೇಳೋಣ ಹೇಳು ಅಂತ ಹೇಳ್ತಾನೆ ಶಂಕರಪ್ಪ. ಹ್ಞೂ ಅಂತ ಮೈಥಿಲಿ ಖುಷಿಯಿಂದ ಒಳಗೆ ಹೋಗಿ ಮೆಸೇಜ್ ಮಾಡ್ತಾಳೆ ಅನುಗೆ. ರಿಪ್ಲೈ ಬರದೇ ಇರೋದು ನೋಡಿ ಒಳಗೆ ಹೋಗ್ತಾಳೆ. ಅಜ್ಜಿಗೆ ಸಹಾಯ ಮಾಡ್ತಾ ತಿಂಡಿ ತಿಂದು ಬಂದು ಮೊಬೈಲ್ ನೋಡ್ತಾಳೆ. ಅನು ರಿಪ್ಲೈ ಮಾಡಿ ಇರಲ್ಲ. ಕೋಪ ಬಂದಿದೆ ಇವಳಿಗೆ ಅಂತ ಕಾಲ್ ಮಾಡ್ತಾಳೆ. ಕಾಲನ್ನು ರಿಸೀವ್ ಮಾಡಲ್ಲ. ಹೊರಗೆ ಹೋಗಿ ನೋಡ್ತಾಳೆ. ಕೆಲಸಕ್ಕೆ ಹೋಗೋಕೆ ಇದೆ ಅಲ್ವಾ, ಅದರಿಂದ ಬ್ಯುಸಿ ಇರ್ಬೋದು ಅಂದ್ಕೊಂಡು ಒಳಗೆ ಹೋಗಿ ಕೂತ್ಕೊಳ್ತಾಳೆ. ಆಗ ಅನು ಮೆಸೇಜ್ ಮಾಡ್ತಾಳೆ, ಏನೇ ಹೇಳ್ತಾ ಇದ್ದೀಯಾ, ಇದನ್ನು ಈಗ ಹೇಳ್ತಾ ಇದ್ದೀಯಾ, ನಿಂಗೆ ಒಪ್ಪಿಗೆನಾ ಅವನು, ಬೇಡ ಕಣೆ ಅವನು ಅಂತ ಮೆಸೇಜ್ ಮಾಡ್ತಾಳೆ. ಮೈಥಿಲಿ ಮೆಸೇಜ್ ನೋಡಿ, ನೀನು ಇವತ್ತು ಲೀವ್ ತಕೋ, ಮನೆಗೆ ಬಾ ಹೇಳ್ತಾಳೆ. ನಿನ್ನ ಜೊತೆ ತುಂಬ ಮಾತಾಡೋಕೆ ಇದೆ ಹೇಳ್ತಾಳೆ. ಓಕೆ ಬರ್ತೀನಿ ಹೇಳಿ ಲೀವ್ಗೆ ಅಪ್ಲೈ ಮಾಡಿ ಮೈಥಿಲಿ ಮನೆಗೆ ಹೋಗ್ತಾಳೆ. ಆಗ ಕಮಲಮ್ಮ ಅನುಗೆ ಬೈತಾರೆ, ಎಲ್ಲಿಗೆ ಹೊರಟೆ, ಇವತ್ತೂ ಕೆಲಸಕ್ಕೆ ಹೋಗಲ್ವಾ ಕೇಳ್ತಾರೆ. ಅನು ಏನೂ ಹೇಳ್ದೆ ಸುಮ್ಮನೆ ಹೋಗ್ತಾಳೆ. ನಿಂಗೇನೇ ರೋಗ ಬಂದಿರೋದು, ಅವಳೇನು ಮೋಡಿ ಮಾಡಿದ್ದಾಳೋ ನಿಂಗೆ, ಮೂರು ಹೊತ್ತು ಅವಳ ಹಿಂದೆನೇ ಸುತ್ತುತ್ತಾ ಇರ್ತೀಯಲ್ಲೇ ಅಂತ ಗೊಣಗುತ್ತಾಳೆ ಕಮಲಮ್ಮ. ಅನು ಮೈಥಿಲಿ ಹತ್ರ ಹೋದಾಗ ಮೈಥಿಲಿ ಅನುನ ರೂಮ್ಗೆ ಕರ್ಕೊಂಡು ಹೋಗಿ ಅನುನ ತಬ್ಬಿಕೊಂಡು ಅಳ್ತಾಳೆ. ಸಮಾಧಾನ ಮಾಡ್ಕೋ, ಏನಾಯಿತು ಹೇಳು. ಹ್ಞೂ ಹೇಳಿ ಮುಖ ಎಲ್ಲ ಒರೆಸಿ, ಅದೇ ಮೇಡಮ್ ಮಗ ಇದ್ದಾನೆ ಅಲ್ವಾ, ಅವನು ನನ್ನ ಇಷ್ಟಪಟ್ಟಿದ್ದಾನೆ ಅಂತೆ, ಮದುವೆ ಖರ್ಚು ಅವರೇ ನೋಡ್ಕೊಳ್ತಾರೆ ಅಂತೆ, ನಮ್ಮ ಚಿಕ್ಕಪ್ಪನಿಗೆ ಇಷ್ಟ ಆಯಿತು, ನಾನು ಏನು ಹೇಳೋ ಪರಿಸ್ಥಿತಿನಲ್ಲಿ ಇಲ್ಲ ಅಂತ ಅಳ್ತಾಳೆ ಮೈಥಿಲಿ. ನಿಂಗೆ ಇಷ್ಟ ಇಲ್ಲ ಹೇಳು, ಅವನು ಸರಿ ಇಲ್ಲ ಹೇಳು, ಹೇಗೆ ಹೇಳಲಿ, ಚಿಕ್ಕಪ್ಪನಿಗೆ ಬೇಜಾರು ಮಾಡೋಕ್ಕೆ ಇಷ್ಟ ಇಲ್ಲ, ಬೇರೆ ಸಂಬಂಧ ನೋಡಿ ಮದುವೆ ಮಾಡೋಕೆ ಸಾಲ ಮಾಡಬೇಕು ಅವರು, ಅವರಿಗೆ ಕಷ್ಟ ಕೊಡೋಕೆ ಇಷ್ಟ ಇಲ್ಲ ಕಣೆ ಅಂತ ಜೋರಾಗಿ ಅಳ್ತಾಳೆ ಮೈಥಿಲಿ. ಅನು ಮೈಥಿಲಿ ಕೈ ಹಿಡಿದು ಸಮಾಧಾನ ಮಾಡ್ಕೋ, ಇವತ್ತು ನೋಡೋಕೆ ಬರೋದು ಅಲ್ವಾ, ಚಿಕ್ಕಪ್ಪನಿಗೆ ಗೊತ್ತಾಗಬಹುದು ಅವನ ಬುದ್ಧಿ, ಅವರೇ ಅವನನ್ನು ಬೇಡ ಹೇಳ್ತಾರೆ ನೋಡು ಅಂತ ಸಮಾಧಾನ ಮಾಡ್ತಾಳೆ ಅನು. ಆಗ ನೀಲಮ್ಮ ರೂಮ್ ಬಾಗಿಲು ಬಡಿತಾರೆ. ಮುಖ ಒರೆಸಿಕೋ ಹೇಳಿ ಬಾಗಿಲು ತೆಗಿತಾಳೆ ಅನು. ಹೋ, ನೀನು ಬಂದಿದ್ದೀಯಾ, ಮೈತುನ ತಯಾರು ಮಾಡ್ತಾ ಇದ್ದೀಯಾ ಕೇಳಿ ರೂಮ್ ಒಳಗೆ ಬರ್ತಾರೆ. ಇಲ್ಲ ಅಜ್ಜಿ, ಅದು ಹೇಗೆ ರೆಡಿ ಮಾಡಲಿ ಅಂತ ಕೇಳ್ತಿದ್ದೆ ಹೇಳ್ತಾಳೆ ಅನು. ಹ್ಞೂ ಬೇಗ ಮಾಡು, ಒಡವೆ ಜಾಸ್ತಿ ಬೇಡ, ಸಾಧಾರಣವಾಗಿ ಮಾಡು, ನಮ್ಮ ಮೈತು ಹೇಗಿದ್ರೂ ಸಂದಾಗೆ ಕಾಣಿಸ್ತಾಳೆ. ಹ್ಞೂ ಅಜ್ಜಿ, ಸೀರೆ ನನ್ನ ಹತ್ರ ಇದೆ, ತರ್ತೀನಿ ಹೇಳ್ತಾಳೆ. ಬೇಡ, ಇರೋದೇ ಸಾಕು ಹೇಳ್ತಾರೆ.
ಅದು ಚೆನ್ನಾಗಿಲ್ಲ, ನೀನು ಸೀರೆ ತಂದರೆ ನಿನ್ನ ಅಮ್ಮ ಯಾಕೆ ಏನು ಅಂತ ಕೇಳ್ತಾಳೆ. ಯಾರಿಗೂ ಹೇಳಬೇಡಿ ಈ ವಿಷಯ, ಮಾತುಕತೆ ಮುಗಿಲಿಲ್ಲ ಇನ್ನು, ಎಲ್ಲ ಆದಮೇಲೆ ಹೇಳೋಣ ಹೇಳ್ತಾರೆ ನೀಲಮ್ಮ. ಹ್ಞೂ ಅಜ್ಜಿ, ನನ್ನ ಹತ್ರ ಇರೋ ಸೀರೆ ಮೈತುಗೆ ಚೆನ್ನಾಗಿ ಕಾಣಿಸುತ್ತೆ, ನಿನ್ನ ಅಮ್ಮನಿಗೆ ಗೊತ್ತಾಗದ ಹಾಗೆ ತರೋಕೆ ಆದರೆ ತಗೊಂಡು ಬಾ ಹೇಳ್ತಾರೆ. ಹ್ಞೂ ಅಜ್ಜಿ, ಅಮ್ಮ ಇಲ್ಲದೆ ಇರೋವಾಗ ತರ್ತೀನಿ ಹೇಳಿ ಹೋಗ್ತಾಳೆ ಅನು. ನೀಲಮ್ಮ ಮೈತುನ ಸ್ನಾನ ಮಾಡಿಸೋಕೆ ಕರ್ಕೊಂಡು ಹೋಗ್ತಾರೆ. ಅಜ್ಜಿ, ನಾನೇ ಸ್ನಾನ ಮಾಡ್ತೀನಿ ಹೋಗಿ ಹೇಳಿ ಕಳಿಸ್ತಾಳೆ. ಅವ್ವ, ಮೈತು ಎಲ್ಲಿ? ಎಲ್ಲ ತಯಾರಾಯ್ತಾ? ಮಗ, ಸಾವಕಾಶ ಮಾಡು, ಇನ್ನೂ ಒಂಬತ್ತು ಗಂಟೆ ಆಗಿಲ್ಲ, ಎಲ್ಲ ಜೋಡಿಸಿ ಆಗಿದೆ, ಇನ್ನು ಮೈತು ತಯಾರಾದರೆ ಆಯಿತು. ಪಾನಕ ಮಾಡಿ ಆಯಿತಾ? ಇಲ್ಲ, ಅದು ಮತ್ತೆ ಮಾಡೋಣ ಹೇಳ್ತಾರೆ. ಹ್ಞೂ ಸರಿ ಅವ್ವ. ಅಷ್ಟರಲ್ಲಿ ಮೈಥಿಲಿ ಸ್ನಾನ ಮುಗಿಸಿ ಬರ್ತಾಳೆ. ಮಗ, ನಿಂಗೆ ಹುಡುಗ ಒಪ್ಪಿಗೆ ಆದರೂ ಆಗಿಲ್ಲ ಅಂದರೂ ನನ್ನ ತಾವ ಹೇಳು ಮಗ ಹೇಳ್ತಾನೆ ಶಂಕರಪ್ಪ. ಹ್ಞೂ, ನಿಮಗೆ ಇಷ್ಟ ಆದರೆ ಸಾಕು ಅಪ್ಪ ಹೇಳ್ತಾಳೆ ಮೈಥಿಲಿ. ಶಂಕರಪ್ಪ ಮೈಥಿಲಿ ತಲೆ ಸವರಿ ಹೋಗು ಮಗ, ತಯಾರಾಗು ಹೇಳ್ತಾರೆ. ರಾಘವ್ ಮನೆಯಲ್ಲಿ ಅರುಂಧತಿ ಅವರು ಸೀರೆ ಒಡವೆ ರೆಡಿ ಮಾಡಿ ರಾಘವ್ ರೂಮ್ಗೆ ಬರ್ತಾರೆ. ಆರ್ಕೆ, ನಿನ್ನ ನಾನು ರೆಡಿ ಮಾಡ್ತೀನಿ ಹೇಳ್ತಾರೆ. ಯಾಕೆ ಮಮ್ಮಿ, ನಾನೇ ಆಗ್ತೀನಿ ಹೇಳ್ತಾನೆ. ಸರಿ ಬಾ, ತಿಂಡಿ ತಿನ್ನು ಹೇಳಿ ಹೋಗ್ತಾರೆ. ಶಾಂತಲಾದೇವಿ ಅವರು ತಿಂಡಿ ತಿನ್ನೋಕೆ ಬಂದಿರ್ತಾರೆ. ಅತ್ತೆ, ಸೀರೆ ಒಡವೆ ರೆಡಿ ಮಾಡಿದ್ರಾ? ನಿಮ್ಮ ಸೀರೆ ಐರನ್ ಮಾಡಿ ಇಟ್ಟಿದೆ ಅಲ್ವಾ? ಹ್ಞೂ ಕಣೆ, ನನಗೆ ಏನಾಗೋಕೆ ಇದೆ ಇನ್ನು, ಐರನ್ ಇರಲಿಲ್ಲ ಅಂದರೆ ಏನೂ ಆಗಲ್ಲ ಹೇಳ್ತಾರೆ. ಉಡಿಸೋಕೆ ಬರಬೇಕಾ ಹೇಳ್ತಾರೆ. ಹ್ಞೂ ಬಾ, ಅದು ಸೀರೆ ನೆರಿಗೆ ಹಿಡಿಯೋಕೆ ಆಗಲ್ಲ ನನಗೆ ಹೇಳ್ತಾರೆ ಶಾಂತಲಾದೇವಿ ಅವರು. ಸರಿ ಅತ್ತೆ ಹೇಳಿ ತಿಂಡಿ ತಿಂತಾರೆ. ಆಗ ರಾಘವ್ ಬರ್ತಾನೆ. ಬೇಗ ತಿಂಡಿ ತಿನ್ನೋ, ರೆಡಿ ಆಗೋದು ಯಾವಾಗ ನೀನು? ಹತ್ತು ಗಂಟೆಗೆ ಹೋಗಬೇಕು ಹೇಳ್ತಾರೆ. ನನಗೆ ಫೈವ್ ಮಿನಿಟ್ಸ್ ಸಾಕು ರೆಡಿ ಆಗೋಕೆ ಹೇಳ್ತಾನೆ. ಹೌದೌದು, ಒಂದು ಗಂಟೆ ಕನ್ನಡಿ ಮುಂದೆ ನಿಂತು ರೆಡಿ ಆಗ್ತಾ ಇರ್ತಾನೆ. ಈಗ ಐದು ನಿಮಿಷ ಹೇಳ್ತೀಯಾ ಕಳ್ಳ ಹೇಳ್ತಾರೆ ಶಾಂತಲಾದೇವಿ ಅವರು. ಗ್ರ್ಯಾಂಡ್ ಮಾಮ್, ನನಗೆ ಏನಾದರೂ ಹೇಳಿಲ್ಲ ಅಂದರೆ ನಿಮಗೆ ತಿಂದಿದ್ದು ಜೀರ್ಣ ಆಗಲ್ವಾ ಹೇಳ್ತಾನೆ ರಾಘವ್. ಗೂಬೆ ಮುಂಡೆದೆ, ನನಗೆ ಜೀರ್ಣ ಆಗಲ್ವಾ ಹೇಳ್ತೀಯಾ, ನೀನು ಮಾಡಿರೋದೇ ಹೇಳಿರೋದು ನಾನು ಹೇಳ್ತಾರೆ ಶಾಂತಲಾದೇವಿ ಅವರು. ಸಾಕು ಸಾಕು ನಿಮ್ಮ ಜಗಳ, ಬೇಗ ತಿನ್ನಿ, ಟೈಮ್ ಆಯಿತು ಹೇಳ್ತಾರೆ ಅರುಂಧತಿ ಅವರು. ತಿಂಡಿ ತಿಂದು ಒಳಗೆ ಹೋಗ್ತಾರೆ. ಅರುಂಧತಿ ಅವರು ಕಿಚನ್ಗೆ ಹೋಗಿ ಅಡುಗೆ ಏನು ಮಾಡಬೇಕು ಅಂತ ಹೇಳೋಕೆ ಹೋಗ್ತಾರೆ. ಅಲ್ಲಿಂದ ಶಾಂತಲಾದೇವಿ ಅವರ ರೂಮ್ಗೆ ಹೋಗಿ ಅತ್ತೆ ಸೀರೆ ಉಡಿಸ್ತೀನಿ ಹೇಳ್ತಾರೆ. ಹ್ಞೂ ಹೇಳಿ ಸೀರೆ ಕೊಡ್ತಾರೆ. ಸೀರೆ ಉಡಿಸಿ ಒಡವೆ ಹಾಕಿ ಅತ್ತೆನ ರೆಡಿ ಮಾಡಿ, ಅತ್ತೆ ನೀವು ಟಿ ವಿ ನೋಡ್ತಾ ಕೂತ್ಕೊಳ್ಳಿ, ನಾನು ರೆಡಿಯಾಗಿ ಬರ್ತೀನಿ ಹೇಳ್ತಾರೆ. ಹ್ಞೂ ಕಣೆ, ಹಾಗೆ ಅವನಿಗೂ ಹೇಳು ರೆಡಿ ಆಗೋಕ್ಕೆ ಹೇಳ್ತಾರೆ. ಸರಿ ಹೇಳಿ ಹೋಗ್ತಾ ರಾಘವ್ನ ಕರೀತಾರೆ. ಆರ್ಕೆ ಬೇಗ ರೆಡಿ ಆಗೋ, ಟೈಮ್ ಆಯಿತು ಅಂತ ಹೇಳ್ತಾರೆ. ಹ್ಞೂ ಮಮ್ಮಿ ಅಂತ ರೂಮಿನಿಂದನೇ ಹೇಳ್ತಾನೆ ರಾಘವ್.
ಅರುಂಧತಿ ಅವರು ರೆಡಿ ಆಗೋಕೆ ಹೋಗ್ತಾರೆ. ಇತ್ತ ಅನು ಕಮಲಮ್ಮನ ಕಣ್ಣು ತಪ್ಪಿಸಿ ಸಾರಿ ಮೇಕಪ್ ಕಿಟ್ ಹಿಡ್ಕೊಂಡು ಮೈಥಿಲಿ ಮನೆಗೆ ಬರ್ತಾಳೆ. ನೀಲಮ್ಮ ಅನುನ ನೋಡಿ ಬೇಗ ತಯಾರು ಮಾಡು ಮೈತುನ ಹೇಳ್ತಾರೆ. ಹ್ಞೂ ಅಜ್ಜಿ ಹೇಳಿ ಒಳಗೆ ಹೋಗ್ತಾಳೆ. ಮೈಥಿಲಿ ಅನುನ ತಬ್ಬಿ ಹಿಡಿದು ಅಳ್ತಾಳೆ. ಅಳ್ಬೇಡ ಕಣೆ, ರೆಡಿ ಆಗು ಬೇಗ, ನಿನ್ ಚಿಕ್ಕಮ್ಮ ಪ್ರಿಯಾಗಿಂತ ಆ ಮನೆಯಲ್ಲಿ ಆರಾಮವಾಗಿ ಇರಬಹುದು ನೀನು ಹೇಳ್ತಾಳೆ ಅನು. ಮೈಥಿಲಿ ಹೇಳ್ತಾಳೆ, ಪ್ರೀತಿ ಇಲ್ಲದೆ ಇರೋ ಜಾಗ ಅರಮನೆ ಆಗಲಿ ಗುಡಿಸಲೇ ಆಗಲಿ ಅದು ನರಕನೇ ಕಣೆ, ಪ್ರೀತಿ ಇದ್ದರೆ ಹೇಗೆ ಬೇಕಾದರೂ ಬದುಕಬಹುದು ಹೇಳ್ತಾಳೆ. ಹ್ಞೂ ಅದು ನಿಜ, ಎಲ್ಲ ದೇವರ ಮೇಲೆ ಹಾಕು, ಒಳ್ಳೆಯದೇ ಆಗುತ್ತೆ ಒಳ್ಳೆಯವರಿಗೆ ಅಂತ ಹೇಳ್ತಾಳೆ ಅನು. ಅನು ಮೈಥಿಲಿಗೆ ಸೀರೆ ಉಡಿಸ್ತಾಳೆ. ಲೈಟ್ ಪಿಂಕ್ ಸೀರೆಯಲ್ಲಿ ಮೈಥಿಲಿ ಗೊಂಬೆ ಥರ ಕಾಣಿಸ್ತಾ ಇರ್ತಾಳೆ. ಕೂದಲು ಫ್ರೀಯಾಗಿ ಬಿಟ್ಟು ಲೈಟ್ ಮೇಕಪ್ ಮಾಡಿ ಲೈಟ್ ಪಿಂಕ್ ಲಿಪ್ಸ್ಟಿಕ್ ಹಾಕಿ ಮೈಥಿಲಿ ಮುದ್ದಾಗಿ ಕಾಣುವ ಹಾಗೆ ರೆಡಿ ಮಾಡ್ತಾಳೆ. ಬಾರ್ಬಿ ಡಾಲ್ ಥರ ಕಾಣಿಸ್ತಾ ಇದ್ದೀಯ ಮೈತು ಹೇಳಿ ಕನ್ನಡಿ ಮುಂದೆ ಕರ್ಕೊಂಡು ಹೋಗ್ತಾಳೆ ಅನು. ಲೇ, ಅವನು ನನ್ನ ಬೇಡ ಅನ್ನೋ ಹಾಗೆ ರೆಡಿ ಮಾಡೆ ಅಂತ ಮೈಥಿಲಿ ಹೇಳ್ತಾಳೆ. ಅನು ಆಗ ಹೇಳ್ತಾಳೆ, ನೀನು ಹೇಗಿದ್ರೂ ಅವನು ಇಷ್ಟ ಅಂತಾನೆ ಕಣೆ, ಅವತ್ತು ನೀನು ಸಿಂಪಲ್ ಆಗೇ ಇದ್ದೆ, ಅವತ್ತು ನೋಡಿನೇ ಅಲ್ವಾ ಮನೆಯಲ್ಲಿ ಇಷ್ಟ ಅಂತ ಹೇಳಿರೋದು ಅವನು, ಆದರೂ ಅವನು ಬೇಡ ಹೇಳೋ ಹಾಗೆ ಮಾಡು ಹೇಳ್ತಾಳೆ ಅನು ಸಪ್ಪೆ ಮುಖ ಮಾಡಿ. ಅಜ್ಜಿನ ಕರೀಲ ಹೇಳ್ತಾಳೆ. ಮೈಥಿಲಿ ಸುಮ್ಮನಿರ್ತಾಳೆ. ಸರಿ ನಾನು ಹೋಗ್ತೀನಿ ಹೇಳ್ತಾಳೆ ಅನು. ಇರಲ್ವ ನೀನು ಕೇಳ್ತಾಳೆ ಮೈಥಿಲಿ. ನಾನು ಯಾಕೆ ಮೇಡಮ್, ನನ್ನ ನೋಡಿದರೆ ಅಷ್ಟೇ, ನಿನ್ನೇನು ಲೀವ್ ಹಾಕಿದ್ದೆ, ಅವರ ಮುಂದೆ ಬರಬೇಡ, ಇಲ್ಲೇ ರೂಮ್ನಲ್ಲಿ ಇರು ಹೇಳ್ತಾಳೆ. ಹ್ಞೂ ಸರಿ ಹೇಳ್ತಾಳೆ ಅನು. ಶಂಕರಪ್ಪ ಬಂದು ಮೈತು ತಯಾರಾದಿಯೇ ನಮ್ಮ ಕೇಳ್ತಾನೆ. ಹ್ಞೂ ಅಂಕಲ್ ಅಂತಾಳೆ ಅನು. ಸರಿ ನಾನು ಪಾನಕ ಮಾಡ್ತೀನಿ ಹೇಳಿ ಹೋಗ್ತಾನೆ. ನೀಲಮ್ಮ ಪಾನಕ ಮಾಡೋಕೆ ರೆಡಿ ಮಾಡ್ತಾ ಇರ್ತಾರೆ. ಅವ್ವ ನಿನ್ನೆ ರಸ್ನ ಪ್ಯಾಕೆಟ್ ತಂದಿದ್ದೆ, ಅದು ಮಾಡೋಣ ಹೇಳ್ತಾನೆ. ಸರಿ ಹೇಳಿ ಸಕ್ಕರೆ ನೀರು ಎಲ್ಲ ರೆಡಿ ಮಾಡಿ ಹೇಗವ್ವ ಇದು ಮಾಡೋದು ಕೇಳ್ತಾನೆ. ನನಗೆ ಗೊತ್ತಿಲ್ಲ, ಆ ಹುಡಿ ನೀರಿಗೆ ಹಾಕಿ ಕಲಸು, ಅದಕ್ಕೆ ಸಕ್ಕರೆ ಹಾಕೋಣ ಹೇಳ್ತಾರೆ ನೀಲಮ್ಮ. ತಡಿ ಅನುನ ಕರಿತೀನಿ, ಅವಳಿಗೆ ಗೊತ್ತಿರಬಹುದು ಹೇಳ್ತಾನೆ. ಸರಿ ಹೋಗು, ಬೇಗ ಕರಿ. ಶಂಕರಪ್ಪ ಹೋಗಿ ಅನುನ ಕರೆದು, ಮಗ ರಸ್ನ ತಂದೀವ್ನಿ, ಹೇಗೆ ಮಾಡೋದು ಅದು ಸ್ವಲ್ಪ ಮಾಡ್ತೀಯಾ ಹೇಳ್ತಾನೆ. ಏನು ಅನ್ಕೋಬೇಡ ಮಗ, ನಮಗೆ ಗೊತ್ತಾಗಲ್ಲ ಅದು, ಅದಕ್ಕೆ ಹೇಳ್ದೆ ನಿಂಗೆ ಅಂತಾನೆ. ಹ್ಞೂ ಅಂಕಲ್, ಏನು ತೊಂದರೆ ಇಲ್ಲ ಮಾಡ್ತೀನಿ ಹೇಳಿ ರಸ್ನ ಸರಬತ್ ಮಾಡೋಕ್ಕೆ ಹೋಗ್ತಾಳೆ. ಶಂಕರಪ್ಪ ಮೈಥಿಲಿನ ನೋಡಿ, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಮಗಳೇ, ಗೊಂಬೆ ಥರ ಕಾಣಿಸ್ತಾ ಇದ್ದೀಯಾ, ನನ್ನ ದೃಷ್ಟಿನೇ ಬೀಳುತ್ತೆ ಹೇಳಿ ದೃಷ್ಟಿ ತೆಗಿತಾನೆ. ಇತ್ತ ಅರುಂಧತಿಯವರು ರೆಡಿಯಾಗಿ ಹೊರಡೋಣ ಅತ್ತೆ ಹೇಳ್ತಾರೆ.
ರಾಘವ್ ರೆಡಿಯಾಗಿ ಬಂದಿಲ್ವಾ ಇನ್ನೂ ಹೇಳಿ ರಾಘವ್ ರೂಮ್ಗೆ ಹೋಗ್ತಾರೆ. ಆರ್ ಕೆ ರೆಡಿ ಏನೋ ಅಂತ ಕೇಳ್ತಾರೆ. ಹ್ಞೂ ಮಮ್ಮಿ ಅಂತ ಬಟ್ಟೆ ಸರಿ ಮಾಡ್ತಾ ಬರ್ತಾನೆ. ನನ್ನ ಮುದ್ದು ಹೇಳಿ ದೃಷ್ಟಿ ತೆಗಿತಾರೆ. ಆಯ್ತಾ ರೆಡಿಯಾಗಿ ಹೋಗೋಣವಾ ಹೇಳ್ತಾರೆ. ಹ್ಞೂ ಮಮ್ಮಿ ಹೋಗೋಣ ಹೇಳಿ ಅರುಂಧತಿ ಅವರ ಜೊತೆ ಬರ್ತಾನೆ. ಶಾಂತಲಾದೇವಿ ಅವರು ರಾಘವ್ನ ನೋಡಿ ಮದುಮಗನ ಕಳೆ ಎದ್ದು ಕಾಣಿಸ್ತಿದೆ ಹೇಳ್ತಾರೆ. ಏನು ಹೇಳಿದ್ರಿ ಗ್ರ್ಯಾಂಡ್ ಮಾಮ್, ಮದುಮಗನ? ಜೋರಾಗಿ ನಗ್ತಾನೆ ರಾಘವ್. ಈ ಗ್ರ್ಯಾಂಡ್ ಮಾಮ್ಗೆ ನನ್ನ ಮದುವೆದೇ ಯೋಚನೆ. ಹ್ಞೂ ಇರೋದು ಒಬ್ಬ ಮೊಮ್ಮಗ, ನಿನ್ನ ಮದುವೆ ನೋಡೋ ಆಸೆ ಹೇಳ್ತಾರೆ ಶಾಂತಲಾದೇವಿಯವರು. ಆಯಿತು ಈಗ ಹೋಗೋಣ ಬಾ ಹೇಳಿ ಹೊರಗೆ ಹೋಗ್ತಾನೆ ರಾಘವ್. ಅರುಂಧತಿ ಅವರು ಶಾಂತಲಾದೇವಿಯವರ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಕಾರ್ ನಾನೇ ಡ್ರೈವ್ ಮಾಡ್ತೀನಿ ಮಮ್ಮಿ ಹೇಳ್ತಾನೆ ರಾಘವ್. ಬೇಡ ಡ್ರೈವರ್ ಬರ್ತಾರೆ ನಮ್ಮ ಜೊತೆ ಹೇಳ್ತಾರೆ ಅರುಂಧತಿ ಅವರು. ಸರಿ ಹೇಳಿ ಮುಂದೆ ಸೀಟ್ನಲ್ಲಿ ಕೂತ್ಕೊಳ್ತಾನೆ ರಾಘವ್. ಅರುಂಧತಿ ಅವರು ಡ್ರೈವರ್ಗೆ ಹೇಳ್ತಾರೆ, ಮೊನ್ನೆ ನಾವು ಹೋಗಿದ್ವಿ ಅಲ್ವಾ, ಅಲ್ಲಿಗೆ ಹೋಗೋಣ ಅಂತ. ಎಲ್ಲಿ ಮೇಡಮ್, ಮೈಥಿಲಿ ಮನೆಗ ಕೇಳ್ತಾನೆ. ಹ್ಞೂ ಅಲ್ಲಿಗೆ. ರಾಘವ್ಗೆ ಗೊತ್ತಿಲ್ಲ, ಹೇಳಬೇಡ ನೀನು ಹೇಳ್ತಾರೆ. ಹ್ಞೂ ಮೇಡಮ್ ಹೇಳಿ ಡ್ರೈವರ್ ಅರುಂಧತಿ ಅವರಿಗೆ ಕೂತ್ಕೊಳ್ಳೋಕೆ ಡೋರ್ ಓಪನ್ ಮಾಡ್ತಾನೆ. ಅರುಂಧತಿ ಅವರು ಶಾಂತಲಾದೇವಿ ಅವರನ್ನು ಕೂರಿಸಿ ಅವರು ಕೂತ್ಕೋತಾರೆ. ಇತ್ತ ಶಂಕರಪ್ಪ ಎಲ್ಲ ರೆಡಿ ಮಾಡಿ ದಾರಿ ನೋಡ್ತಾ ಇರ್ತಾನೆ. ಅನು ಟಿಪಾಯಿ ಎಲ್ಲ ಸೆಟ್ ಮಾಡಿ ಇಟ್ಟು ಶರ್ಬತ್ ತಿಂಡಿ ಎಲ್ಲ ರೆಡಿ ಮಾಡಿ ಇಡ್ತಾಳೆ. ಮೈಥಿಲಿಗೆ ಕುಡಿಯೋಕೆ ರಸ್ನ ಕೊಡ್ತಾಳೆ. ಮೈಥಿಲಿ ಸ್ವಲ್ಪ ಕುಡಿದು ಅರ್ಧ ಅನುಗೆ ಕೊಡ್ತಾಳೆ. ಹೇಗಿದೆ ರಸ್ನ? ನಾನೇ ಮಾಡಿದ್ದು ಹೇಳ್ತಾಳೆ ಅನು. ಚೆನ್ನಾಗಿದೆ ಹೇಳ್ತಾಳೆ ಮೈಥಿಲಿ. ತಿನ್ನೋಕೆ ಬೇಕಾ ಏನಾದರೂ ಕೇಳ್ತಾಳೆ. ಬೇಡ ಹೇಳ್ತಾಳೆ ಮೈಥಿಲಿ. ನೀಲಮ್ಮ ಅಡಿಗೆ ಮಾಡೋಕೆ ಶುರು ಮಾಡ್ತಾರೆ. ಮಗ ಅವರಿಗೂ ಊಟ ತಯಾರು ಮಾಡೋದಾ ಕೇಳ್ತಾರೆ. ಬೇಡ ಅವ್ವ, ಅವರು ನಮ್ಮ ಮನೆಯಲ್ಲಿ ಊಟ ಮಾಡ್ತಾರಾ? ಬೇಡ ಹೇಳ್ತಾನೆ ಶಂಕರಪ್ಪ. ಹ್ಞೂ ಹೇಳಿ ಒಳಗೆ ಹೋಗ್ತಾರೆ. ಆಗ ಕಾರ್ ಬಂದಿದ್ದು ನೋಡ್ತಾನೆ ಶಂಕರಪ್ಪ. ಅವ್ವ ಬಂದ್ರು ಅವರು, ನೀರು ತಾ ಅವ್ವ ಹೇಳ್ತಾನೆ. ರಾಘವ್ ಆ ಏರಿಯಾನ ನೋಡಿ, ಮಮ್ಮಿ ಕಾರ್ ಯಾಕೆ ಇಲ್ಲಿ ನಿಲ್ಸಿದ್ದು ಕೇಳ್ತಾನೆ. ಇಲ್ಲೇ ಹೋಗೋಕೆ ಇರೋದು ಬಾ ಹೇಳ್ತಾರೆ. ಏನು ಹೇಳ್ತಾ ಇದ್ದೀರಿ ಮಮ್ಮಿ, ಈ ಕೊಂಪೆಗ ಏನಾಗಿದೆ ನಿಮಗೆ ಹೇಳ್ತಾನೆ. ಅರುಂಧತಿ ಅವರು ಮತ್ತು ಶಾಂತಲಾದೇವಿ ಅವರು ಶಾಕ್ ಆಗ್ತಾರೆ. ಯಾಕೋ ಏನಾಗಿದೆ ಇಲ್ಲಿ ಕೇಳ್ತಾರೆ. ಈ ಮಿಡಲ್ ಕ್ಲಾಸ್ ಏರಿಯಾಗೆ ಕರ್ಕೊಂಡು ಬಂದಿದ್ದೀರಿ ಅಲ್ವಾ, ಮೊದಲೇ ಗೊತ್ತಿದ್ದರೆ ಬರ್ತಾನೆ ಇರಲಿಲ್ಲ ನಾನು ಹೇಳ್ತಾನೆ. ಇಲ್ಲಿ ಬರೋಕೆ ಇಷ್ಟೊಂದು ರೆಡಿ ಮಾಡಿಸ್ಬೇಕಿತ್ತಾ ಅಂತ ಕೋಪ ಮಾಡ್ಕೋತಾನೆ. ಆಗ ಅಕ್ಕಪಕ್ಕದವರು ಇವರನ್ನೇ ನೋಡ್ತಾ ನಿಂತಿರ್ತಾರೆ. ಆರ್ಕೆ ಸುಮ್ಮನೆ ಬಾ, ಎಲ್ರೂ ನೋಡ್ತಾ ಇದ್ದಾರೆ. ಆಗ ರಾಘವ್ ಇಲ್ಲೇನು ಶೂಟಿಂಗ್ ಆಗ್ತಾ ಇದೆಯಾ, ನೀವೆಲ್ಲ ಈ ಥರ ನಿಂತ್ಕೊಂಡು ನೋಡೋಕೆ ಹೇಳ್ತಾನೆ. ಆಗ ಯಾರೋ ನೀನೇನು ದೊಡ್ಡ ಹೀರೋನಾ ಶೂಟಿಂಗ್ ಆಗೋಕೆ ಅಂತ ಹೇಳ್ತಾನೆ.
ರಾಘವ್ ಕೋಪದಲ್ಲಿ ಯಾವನೋ ಅವನು ಅಂದಿದ್ದು ಅಂತ ಜೋರಾಗಿ ಹೇಳ್ತಾ ಮುಂದೆ ಹೋಗ್ತಾನೆ. ಆಗ ಅರುಂಧತಿ ಅವರು ರಾಘವ್ನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾರೆ. ಶಂಕರಪ್ಪ ಬಾಗಿಲ ಬಳಿ ಚೊಂಬಲ್ಲಿ ನೀರು ಹಿಡ್ಕೊಂಡು ನಿಂತಿರ್ತಾನೆ. ಅರುಂಧತಿ ಅವರು ನಮಸ್ಕಾರ ಮಾಡ್ತಾರೆ. ನಮಸ್ಕಾರ, ತಗೊಳ್ಳಿ ನೀರು ಹೇಳ್ತಾರೆ. ಬೇಡ ಹೇಳ್ತಾರೆ. ಒಳಗೆ ಬನ್ನಿ ಹೇಳಿ ಕರೀತಾರೆ ಶಂಕರಪ್ಪ. ರಾಘವ್ ಒಳಗೆ ಬರಲ್ಲ ಹೇಳಿ ನಿಂತಿರ್ತಾನೆ. ಆರ್ಕೆ ಬಾ ಹೇಳಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ರಾಘವ್ ಅರುಂಧತಿ ಅವರ ಕಿವಿಯಲ್ಲಿ ಪಿಸು ಧ್ವನಿಯಲ್ಲಿ, ಮಮ್ಮಿ ಏನ್ ಮಮ್ಮಿ ಇದು, ಇಲ್ಲಿ ಯಾಕೆ ಕರ್ಕೊಂಡು ಬಂದ್ರಿ, ನನಗೆ ಉಸಿರು ಕಟ್ಟಿದ ಹಾಗೆ ಆಗ್ತಿದೆ ಹೇಳ್ತಾನೆ. ನಿಂಗೆ ಸರ್ಪ್ರೈಸ್ ಅಂತ ಹೇಳಿಲ್ವಾ, ಸ್ವಲ್ಪ ತಡ್ಕೋ ಹೇಳ್ತಾರೆ. ಹ್ಞೂ ಬೇಗ, ನಾನಿನ್ನು ಫೈವ್ ಮಿನಿಟ್ಸ್ ನಿಲ್ತೀನಿ ಅಷ್ಟೇ ಹೇಳ್ತಾನೆ. ಮನೆಯೆಲ್ಲ ಕಣ್ಣಾಡಿಸುವಾಗ ಮೈಥಿಲಿ ಫೋಟೋ ಕಣ್ಣಿಗೆ ಬೀಳುತ್ತೆ ರಾಘವ್ಗೆ. ಈ ಫೋಟೋ ಇಲ್ಲಿ ಹೇಗೆ? ಅದರ ಪಕ್ಕ ಪ್ರಿಯಾ ಫೋಟೋನೂ ಇರುತ್ತೆ, ಮೈಥಿಲಿ ಜೊತೆ ಅನು ಇರೋ ಫೋಟೋನೂ ಇರುತ್ತೆ. ಹೋ, ಬಜಾರಿ ಫೋಟೋನೂ ಇದೆ, ಹಾಗಾದರೆ ಬಜಾರಿ ಮನೇನಾ ಇದು? ಆಫೀಸ್ ಕೆಲಸದ ಮೇಲೆ ಬಂದಿರೋದಾ ಇಲ್ಲಿಗೆ? ಆಗಿರಬಹುದು ಅಂತ ಮೊಬೈಲ್ ತೆಗೆದು ನೋಡ್ತಾನೆ. ಶಂಕರಪ್ಪ ಅರುಂಧತಿ ಅವರನ್ನು ಮಾತಾಡಿಸ್ತಾರೆ. ಶರಬತ್ ತರ್ತೀನಿ ಹೇಳಿ ಒಳಗೆ ಹೋಗಿ ತರ್ತಾರೆ. ಯಾಕೆ ಇದೆಲ್ಲ ಮಾಡೋಕ್ಕೆ ಹೋಗಿದ್ದು ಹೇಳ್ತಾರೆ ಅರುಂಧತಿ ಅವರು. ರಾಘವ್ಗೆ ಕೊಟ್ಟಾಗ ನೋ thanks ಹೇಳ್ತಾನೆ. ಸ್ವಲ್ಪ ಕುಡಿ ಹೇಳ್ತಾರೆ ಶಾಂತಲಾದೇವಿ ಅವರು. ಆಗ ತಗೊಳ್ತಾನೆ. ಅರುಂಧತಿ ಅವರು ಹುಡುಗಿನ ಕರ್ಕೊಂಡು ಬರೋಕೆ ಹೇಳ್ತಾರೆ. ರಾಘವ್ ಶಾಕ್ನಿಂದ ಮಮ್ಮಿ ಹುಡುಗಿನ ಅಂತ ಕೇಳ್ತಾನೆ. ಆಗ ಅರುಂಧತಿ ಅವರು ನಗ್ತಾ ಶಂಕರಪ್ಪ ಅವರ ಮುಖ ನೋಡ್ತಾ, ಅದು ಇವನಿಗೆ ಹೇಳಿಲ್ಲ ಹುಡುಗಿ ನೋಡೋಕೆ ಅಂತ, ನೀವು ಏನೂ ತಪ್ಪಾಗಿ ತಿಳ್ಕೋಬೇಡಿ, ಇವನಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿಲ್ಲ ಅಷ್ಟೇ, ನೀವು ಕರ್ಕೊಂಡು ಬನ್ನಿ. ಸರಿ ಹೇಳಿ ಶಂಕರಪ್ಪ ಒಳಗೆ ಹೋಗ್ತಾರೆ. ಅನು ಮೈತುನ ಕರ್ಕೊಂಡು ಬಾ ಹೇಳ್ತಾರೆ. ಅಂಕಲ್ ನೀವೇ ಕರ್ಕೊಂಡು ಹೋಗಿ, ನನ್ನ ಬಾಸ್ ಅವರು, ಅವರ ಮುಂದೆ ಬರಲ್ಲ ನಾನು ಹೇಳ್ತಾಳೆ. ಸರಿ ಹೇಳಿ ಕರ್ಕೊಂಡು ಬರ್ತಾರೆ. ರಾಘವ್ ಅರುಂಧತಿ ಅವರ ಜೊತೆ ಕೋಪದಲ್ಲಿ ವಾದ ಮಾಡ್ತಾ ಇರ್ತಾನೆ. ಆಗ ಅರುಂಧತಿ ಅವರು ರಾಘವ್ ಮುಖನ ಮೈಥಿಲಿ ಬರೋ ಕಡೆ ತಿರುಗಿಸುತ್ತಾರೆ. ರಾಘವ್ ಶಾಕ್ನಿಂದ ಕಣ್ಣು ಬಾಯಿ ಬಿಟ್ಟು ನೋಡ್ತಾ ಇರ್ತಾನೆ. ಮೈಥಿಲಿ ಅಷ್ಟೊಂದು ಮುದ್ದಾಗಿ ಕಾಣಿಸ್ತಾ ಇರ್ತಾಳೆ. ಮೈಥಿಲಿ ಅವರ ಮುಂದೆ ಬಂದು ತಲೆ ತಗ್ಗಿಸಿ ನಿಲ್ತಾಳೆ. ರಾಘವ್ ಅವಳನ್ನೇ ನೋಡ್ತಾ ಇರ್ತಾನೆ. ಅರುಂಧತಿ ಅವರು ರಾಘವ್ ಕೈ ಚಿವುಟಿ ಮೆಲ್ಲಗೆ ಕೇಳ್ತಾರೆ, ಎಲ್ಲೋ ಕಳೆದೋಗಿದ್ದೀಯಾ? ಹೇ ಹಾಗೇನಿಲ್ಲ, ಯಾರು ಇವಳು ಅಂತ ಕೇಳ್ತಾನೆ. ಕಳ್ಳ, ನಂಗೇನು ಗೊತ್ತಿಲ್ಲ ಅನ್ಕೋಬೇಡ, ನೀನು ಮೈಥಿಲಿನ ಇಷ್ಟಪಟ್ಟಿದ್ದು ಗೊತ್ತಾಗಿನೇ ನಾನು ನಿನಗೆ ಈ ಸರ್ಪ್ರೈಸ್ ಕೊಟ್ಟಿದ್ದು. ರಾಘವ್ಗೆ ಮತ್ತೆ ಶಾಕ್ ಆಗುತ್ತೆ. ನಾನು ಇವಳು ಬೇಕು ಅಂದ್ಕೊಂಡಿದ್ದೆ, ಇವರು ಮದುವೆ ಮಾಡೋಕೆ ಹೊರಟಿದ್ದಾರೆ, ಏನು ಮಾಡಲಿ?
ಹೇಗಿದೆ ಸರ್ಪ್ರೈಸ್ ಅಂತ ಕೇಳ್ತಾರೆ ಅರುಂಧತಿ ಅವರು. ನೀನು ನಮಗೆ ಸರ್ಪ್ರೈಸ್ ಕೊಡೋಕೆ ಕಾಯ್ತಿದ್ದೆ ಅಲ್ವಾ, ನಾವೇ ನಿಂಗೆ ಸರ್ಪ್ರೈಸ್ ಕೊಟ್ವಿ. ಆಗ ಶಂಕರಪ್ಪ ನಿಮ್ಮ ಮಗ ಏನು ಹೇಳ್ತಾ ಇದ್ದಾರೆ ಅಂತ ಕೇಳ್ತಾನೆ. ಏನಿಲ್ಲ, ಇವನಿಗೆ ಸರ್ಪ್ರೈಸ್ ಕೊಟ್ಟಿದ್ದು ನಾವು, ಇಲ್ಲಿಗೆ ಬರೋದು ಹೇಳಿರಲಿಲ್ಲ ಇವನಿಗೆ ಅಂತ ಹೇಳ್ತಾರೆ. ಹೌದಾ ಹೇಳ್ತಾನೆ ಶಂಕರಪ್ಪ. ರಾಘವ್ ಮೈಥಿಲಿನ ನೋಡ್ತಾ ಇರ್ತಾನೆ. ಆಗ ಶಂಕರಪ್ಪ ನಮ್ಮ ಹುಡುಗಿ ನಿಮಗೆ ಇಷ್ಟನಾ ಅಂತ ಕೇಳ್ತಾನೆ ರಾಘವ್ನ. ಆಗ ರಾಘವ್ ಸುಮ್ಮನೆ ಇರ್ತಾನೆ. ಮೈಥಿಲಿ ರಾಘವ್ ಮುಖ ನೋಡ್ತಾಳೆ. ಏನು ಮಾಡಲಿ, ಈ ಮಿಡಲ್ ಕ್ಲಾಸ್ ಹುಡುಗಿನ ಮದುವೆ ಆದರೆ ನನ್ನ ಪ್ರೆಸ್ಟೀಜ್ ಏನಾಗಬೇಕು? ಅರುಂಧತಿ ಅವರ ಕಿವಿಯಲ್ಲಿ ಹೇಳ್ತಾನೆ, ಮಮ್ಮಿ ನಿಮಗೆ ಇವಳು ಓಕೆನಾ? ನಮ್ಮ ಲೆವೆಲ್ಗೆ ಇವರು ಸೆಟ್ ಆಗಲ್ಲ ಅಲ್ವಾ ಹೇಳ್ತಾನೆ. ಆಗ ಅರುಂಧತಿ ಅವರು ಹೇಳ್ತಾರೆ, ನಿನ್ನ ಖುಷಿ ಮುಖ್ಯ, ಅದೆಲ್ಲ ಮುಖ್ಯ ಅಲ್ಲ ನನಗೆ. ನೀನು ಇಷ್ಟಪಟ್ಟಿರೋದು ನಿನಗೆ ಸಿಗೋ ಹಾಗೆ ಮಾಡೋದು ನನ್ನ ಕರ್ತವ್ಯ ಹೇಳ್ತಾರೆ. ಮಮ್ಮಿ ಅಂತ ಏನೋ ಹೇಳೋಕೆ ಬಂದಾಗ ಅರುಂಧತಿ ಅವರು ತಡೆದು, ಸುಮ್ಮನಿರು ಆರ್ಕೆ, ಹುಡುಗಿ ನಮಗೂ ಇಷ್ಟ ಆಗಿದ್ದಾಳೆ, ಒಳ್ಳೆಯವಳು, ಮನೆ ನಿಭಾಯಿಸಿಕೊಂಡು ಹೋಗ್ತಾಳೆ ಅನ್ನೋ ನಂಬಿಕೆ ಇದೆ ಹೇಳ್ತಾರೆ. ಆಗ ರಾಘವ್ ನವೀನ್ ಹೇಳಿರೋ ಮಾತು ನೆನೆಸ್ಕೋತಾನೆ, ಮನೆಯವರು ನೋಡಿರುವ ಹುಡುಗಿ ನಮಗೆ ಪರ್ಫೆಕ್ಟ್ ಆಗಿರ್ತಾರೆ ಅಂತ. ಶಂಕರಪ್ಪ ಮತ್ತೆ ಕೇಳ್ತಾನೆ, ನಿಮಗೆ ಇಷ್ಟ ಅಂತ ಹೇಳಿರೋದಕ್ಕೆ ಈ ತಯಾರಿ ಮಾಡಿದ್ದು, ಇಷ್ಟ ಇಲ್ಲ ಅಂದರೆ ಹೇಳಿ, ನಮಗೇನು ತೊಂದರೆ ಇಲ್ಲ ಹೇಳ್ತಾರೆ. ಆಗ ಅರುಂಧತಿ ಅವರು ಹೇಳ್ತಾರೆ, ರಾಗ್ ನಿಂಗೆ ಓಕೆ ಅಲ್ವಾ ಹೇಳ್ತಾರೆ. ರಾಘವ್ ಹ್ಞೂ ಹೇಳ್ತಾನೆ. ಅರುಂಧತಿ ಅವರಿಗೆ ತುಂಬ ಖುಷಿಯಾಗುತ್ತೆ. ರಾಘವ್ ಹೇಳ್ತಾನೆ, ಅವರಿಗೆ ಓಕೆನಾ ಹೇಳಿಲ್ಲ ಅಂತ. ಆಗ ಎಲ್ಲರೂ ನಗ್ತಾರೆ. ನೀನು ಹೇಳಿ ಬಿಡಮ್ಮ ಹೇಳ್ತಾರೆ ಅರುಂಧತಿ ಅವರು, ನಮ್ಮ ಹುಡುಗ ಇಷ್ಟನಾ ಆಗ್ಬೋದಾ ನಿಂಗೆ ಅಂತ. ಮೈಥಿಲಿ ಶಂಕರಪ್ಪನ ಮುಖ ನೋಡ್ತಾಳೆ. ಹೇಳು ಮಗ, ನಿಂಗೆ ಈ ಮದುವೆ ಇಷ್ಟನಾ ಅಂತ ಶಂಕರಪ್ಪ ಹೇಳುವಾಗ ಮೈಥಿಲಿ ಗಟ್ಟಿ ಮನಸ್ಸು ಮಾಡಿ ದುಃಖದಿಂದ ತಲೆ ಆಡಿಸಿ ಒಳಗೆ ಹೋಗ್ತಾಳೆ. ರೂಮ್ಗೆ ಹೋಗಿ ಜೋರಾಗಿ ಅಳ್ತಾಳೆ. ಅನು ಮೈಥಿಲಿನ ತಬ್ಬಿ ಹಿಡಿದು ಸಮಾಧಾನ ಮಾಡ್ಕೊ ಹೇಳ್ತಾಳೆ. ಶಂಕರಪ್ಪ ಹೇಳ್ತಾನೆ, ಅವಳಿಗೆ ನಾಚಿಕೆ ಜಾಸ್ತಿ, ಅದಕ್ಕೆ ಹೋದ್ಲು ಹೇಳ್ತಾನೆ. ಹ್ಞೂ ಸರಿ, ಹಾಗಾದರೆ ಹೂ ಹಣ್ಣು ಬದಲಾಯಿಸಿ ನಿಶ್ಚಯ ಮಾಡಿ ಬಿಡೋಣ ಹೇಳ್ತಾರೆ ಶಾಂತಲಾದೇವಿಯವರು. ತಂದಿರುವ ಹೂವು ಹಣ್ಣು ಜೋಡಿಸಿ ಬದಲಾಯಿಸಿಕೊಳ್ತಾರೆ. ಒಂದು ಒಳ್ಳೆ ದಿನ ನೋಡಿ ಮದುವೆ ಮಾಡಿ ಬಿಡೋಣ ಆದಷ್ಟು ಬೇಗ ಹೇಳ್ತಾರೆ ಅರುಂಧತಿ ಅವರು. ಹ್ಞೂ ಅಮ್ಮ ಹೇಳ್ತಾನೆ ಶಂಕರಪ್ಪ. ಯಾವ ದಿನ ಅಂತ ಫೋನ್ ಮಾಡಿ ತಿಳಿಸ್ತೀನಿ, ನಾವಿನ್ನು ಹೊರಡ್ತೀವಿ ಹೇಳ್ತಾರೆ. ಮೈಥಿಲಿ ಬಾ ಅಮ್ಮ ಹೇಳ್ತಾರೆ ನೀಲಮ್ಮ. ಅಯ್ಯೋ ನಿನ್ನ ಕರೀತಾ ಇದ್ದಾರೆ, ನಿನ್ನ ಮುಖ ನೋಡು, ಎಲ್ಲ ಮೇಕಪ್ ಹಾಳು ಮಾಡಿಕೊಂಡೆ, ಎಲ್ಲ ತೊಳ್ಕೊಂಡು ಬಾ ಹೇಳ್ತಾಳೆ ಅನು. ಬಟ್ಟೆ ಕೊಡು ಒರೆಸ್ತೀನಿ ಹೇಳಿ ಬೇಗ ಬೇಗ ಒರೆಸಿ ಹೊರಗೆ ಕಳಿಸಿಕೊಡ್ತಾಳೆ. ಮೈಥಿಲಿ ರೂಮ್ನಿಂದ ಹೊರಗೆ ಬಂದು ನಿಲ್ತಾಳೆ. ಬಾಯ್ ಮೈಥಿಲಿ, ನಾವು ಹೊರಡ್ತೀವಿ ಹೇಳ್ತಾರೆ.
ಹ್ಞೂ ಅಂತ ತಲೆ ಆಡಿಸುತ್ತಾಳೆ. ರಾಘವ್ ಮೈಥಿಲಿನ ನೋಡಿ ಡೌಟ್ ಪಡ್ತಾನೆ. ಫೇಸ್ ಯಾಕೋ ಡಲ್ ಆಗಿದೆ, ಇವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ. ಅವಳು ಇಷ್ಟ ಕಟ್ಕೊಂಡು ನನಗೇನಾಗಬೇಕು, ಅವಳು ನನಗೆ ಬೇಕು, ಹೇಗಾದರೂ ನನಗೆ ಸಿಗ್ತಾ ಇದ್ದಾಳೆ ಅಲ್ವಾ, ಸಾಕು ಅಂತ ಅಂದ್ಕೊಳ್ತಾ ಹೋಗ್ತಾನೆ. ಆಗ ಅರುಂಧತಿಯವರು ಹೇಳ್ತಾರೆ, ನೋಡಿದ್ದು ಸಾಕು, ಬಾಯ್ ಮಾಡು ಅವಳಿಗೆ ಹೇಳ್ತಾರೆ. ಎಲ್ರೂ ನಗ್ತಾರೆ. ರಾಘವ್ ಮುಗುಳ್ನಗುತ್ತಾ ಬಾಯ್ ಹೇಳ್ತಾನೆ. ಮೈಥಿಲಿ ಕೈನಲ್ಲಿ ಬಾಯ್ ಮಾಡ್ತಾಳೆ. ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.